ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಗೆಳೆಯರಿಗೆ, ಹಾಗೂ ನಾನು ನಿಮ್ಮ ಪ್ರೀತಿಯ Durgada kannadiga ಮಾತಾಡುವುದು. ಏನಂತಂದರೆ ಇವತ್ತೊಂದು ವಿಶೇಷ, ಇಲ್ಲಿ ಹನಿ ನೀರಾವರಿ ಪದ್ಧತಿಯಲ್ಲಿ ಅಳವಡಿಕೆ ಮಾಡಿದ್ವಿ ಪ್ರೆಷರು ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರ್ಗೆ. ಅದು ಯಾವ ಥರ ಪ್ರೆಷರ್ಗೆ ನೀರು ಎಷ್ಟೆಷ್ಟು ಅಡಿ ಬೀಳ್ತದೆ, ಎಷ್ಟು ಅಡಿ ಹೆಂಗೆ ಹೆಂಗೆ ಗಿಡ ನೆನೀತದೆ ಅನ್ನೋದೆಲ್ಲ ಇವತ್ತೆಲ್ಲ ಸವಿವರವಾಗಿ ತಿಳಿಸ್ತೀನಿ. ಹಾಗೆ ಈ ಪ್ರೆಷರ್ ಡ್ರಮ್ದು ವರ್ಕ್ ಏನು ಅನ್ನೋದನ್ನು ನಿಮ್ಗೆ ಸವಿವರವಾಗಿ ತಿಳಿಸ್ತಾ ನಿಮ್ಗೆ ಹಂಗೆ ಮುಂದೆ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನಮ್ಮ ಅಣ್ಣ ಒಬ್ಬರು ಇದ್ದಾರೆ, ಮಾತಾಡಿ. ಹಾಗೆ ಅಣ್ಣ ನಮಸ್ಕಾರ ಮುನ್ರಾಜಣ್ಣವ್ರಿಗೆ.
ನಮಸ್ಕಾರ ಅಣ್ಣ.
ಅಣ್ಣ, ಈ ಪ್ರೆಷರ್ ಡ್ರಮ್ಮು ಇವಾಗ ರೆಡಿ ಮಾಡಿದ್ದೀರಲ್ಲ, ಅದು ಅದ್ರ ಕೆಲಸ ಏನು?
ಹಾಂ,
ಅದ್ರ ಹಾಂ
ಏನಿಲ್ಲಣ್ಣ, 2 ಇಂಚು ವಾಲ್ ಹಾಕ್ಬೇಕು.
ಹ್ಞೂ ಅಣ್ಣ.
2 ಇಂಚು ವಾಲ್ ಹಾಕಿ ಇದು ಬಿಚ್ಚು.
ಹ್ಞೂ
2 ಇಂಚು ವಾಲು, 2 ಇಂಚು ವಾಲಿಂದ ತಗೊಂಡು ಮೇನ್ ಪೈಪ್ ತಗೊಂಡಿದ್ದೀನಿ ಇಲ್ಲಿ.
ಹಾಂ ಹ್ಞೂ ಅಣ್ಣ.
ಇಲ್ಲಿ 1.5, ಇಲ್ಲಿ 1.5 ಟೀ ಹಾಕಿದ್ದೀನಿ.
ಹ್ಞೂ ಅಣ್ಣ.
ಇಲ್ಲಿ 1.5 ಟೀ ಹಾಕಿ ಮತ್ತು ಇಲ್ಲಿ 1.5 ಇಂಚು ಪೈಪು, 1.5 ಇಂಚು ಪೈಪ್ ಹಾಕೋಕ್ಕೆ 1.5ರಿಂದ 1ಕ್ಕೆ.
ಹ್ಞೂ ಅಣ್ಣ. ಹ್ಞೂ ಹ್ಞೂ ಅಣ್ಣ.
ಇದು ಪ್ರೆಷರ್ ಡ್ರಮ್.
ಅದು ಪ್ರೆಷರ್ ಡ್ರಮ್ಮು ಅಣ್ಣ.
ಇದು ಪ್ರೆಷರ್ ಡ್ರಮ್.
ಬೇರೆಯವರೆಲ್ಲ ವಾಟ್ರ್ ಬಾಟ್ಲೆಲ್ಲ ಹಾಕ್ತಾರೆ, ನೀವೇನು ಈ ಥರ ಮಾಡಿದ್ದೀರಾ ಇದ್ರ?
ವಾಟ್ರ್ ಬಾಟ್ಲು ಇರಲ್ಲ ಅಣ್ಣ, ಬಿಸಿಲಿಗೆಲ್ಲ ಒಣಗೋಗಿ ಹೊಲ್ಟೋಗುತ್ತೆ.
ಹಾಂ ಹಾಂ ಹಾಂ
ಅದರಿಂದಾಗಿ ನಾನು ಪೈಪ್ ಸಿಸ್ಟಮ್ ಮಾಡಿದ್ದೀನಿ.
ಹ್ಞೂ ಅಣ್ಣ.
ಇದು RC ಹಾಕಿದ್ದೀನಿ ಇಲ್ಲಿ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ ಅಣ್ಣ.
ಇಲ್ಲಿ ಎಂಡ್ ಕ್ಯಾಪ್ ಹಾಕಿದ್ದೀನಿ. ಇಲ್ಲಿ ಎಂಡ್ ಕ್ಯಾಪ್ ಇದು ಬಂದು ನೋಡಿ, ಇದ್ರಕ್ಕಿನ್ನ ನೀರು ಇಷ್ಟೇ ಇರೋದು ನೀರು. ಇದು pressure drum full pressure ಕೊಡ್ತಾ ಐತೆ ಇದು.
ಹಾಂ, ಫುಲ್ ಆದರೆ ಹ್ಞೂ ಅಣ್ಣ.
ನೋಡಿ ಇವಾಗ ಖಾಲಿ ಐತೆ ಇದು.
ಹ್ಞೂ ಅಣ್ಣ.
ನೋಡಿ ಇಲ್ಲಿಗೆ ನೀರಿರೋದು.
ಹ್ಞೂ ಅಣ್ಣ.
ವಾಟರ್ ಬಾಟ್ಲಿ ಇದು ಹಾಕಿದ್ರೆ ನೀರು ನೋಡಿ ಅಲ್ಲಿ ತೋರಿಸ್ತೀನಿ, ಪ್ರೆಷರ್ ಫುಲ್ಲು ಪ್ರೆಷರಾಗಿ ಬರ್ತೈತೆ ಮೇಲೆ ನೋಡ್ರಿ ನೀರು.
ಹ್ಞೂ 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 ಅಣ್ಣ.
ಅದು 20 ಅಡಿಗೆ, ಹ್ಞೂ 10 ಅಡಿ ಹಿಂಗೆ, 10 ಅಡಿ, 10 ಅಡಿ ಸುತ್ತಲೂ 10 ಅಡಿ ನೆನೀತದೆ.
ಹಾಂ, ನೋಡಿಸ್ತೀನಿ ಅಣ್ಣ. 20 ಅಡಿಗೆ ಸುತ್ತೂರು 10 ಅಡಿ ನೆನೀತದೆ.
ನೆನೀತದೆ.
ಹಾಂ ಹ್ಞೂ ಅಣ್ಣ.
ಅದು ತೋರಿಸ್ರಿ ಇವಾಗ ಮೇಲೆ.
ಹಾಗೆ ತೋರಿಸ್ತೀನಿ ಸ್ನೇಹಿತರೆ. sprinkler ಅಳವಡಿಕೆ ಮಾಡಿದ್ವಿ, ಅದು ಯಾವ ಥರ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಮೊನ್ನೆ ನಿಮ್ಗೊಂದು ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದೆ ಸ್ಪ್ರಿಂಕ್ಲರು, ನಾವೇ ರೆಡಿ ಮಾಡಿದ್ದೀವಿ ಅಂತೇಳಿ. ಅದನ್ನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ನೋಡ್ರಿ. ಆ ಸ್ಪ್ರಿಂಕ್ಲರು ನೋಡಿರಿ ಎಷ್ಟು ಚೆನ್ನಾಗಿ ನೀರು ಹೊಡಿತದಂದರೆ ನೋಡಿ, ಈ ಥರ ಆಪೋಸಿಟ್ ಆಪೋಸಿಟಾಗಿ ಅದರಲ್ಲಿ ಸವಿವರವಾಗಿ ತಿಳಿಸಿದೆ ನಿಮಗೆ. ಇವತ್ತು ನೋಡಿ ಹೀಗೆ ಹತ್ತು ಕಡೆ 10 ಅಡಿ, ಈ ಕಡೆ ಟೋಟಲ್ ಸರೌಂಡಿಂಗ್ 10 ಫೀಟು ಏನಿದೆ ನೋಡಿ, ಅಷ್ಟು ಫೀಟ್ಗೂ ಒಳ್ಳೆ ಮಳೆ ಬಂದಂಗೆ ನೆನೀತಾ ಇರ್ತದೆ ಭೂಮಿ. ಹಾಗೆ ತೋರಿಸ್ತೀನಿ ಬನ್ನಿ ಗಿಡಗಳು, ಆಯಿತಾ. ಈ ಥರ ಸ್ಪ್ರಿಂಕ್ಲರಲ್ಲಿ ಮಳೆ ಬಂದಂಗೆ ಗಿಡಗಳಿಗೆ ನೀರು ಬೀಳ್ತಾ ಇರ್ತದೆ ನೋಡಿ, ಯಾವ ಥರ ಬೀಳ್ತಾಯಿದೆ. ಸುತ್ತೂರು 10 ಅಡಿ ಕವರ್ ಆಗುತ್ತೆ ಅಂತ ಹೇಳಿದ್ರು ನಮ್ಮಣ್ಣ. ಹಾಗಾಗಿ ಹಂಗೆ ತೋರಿಸ್ತಾ ಬರ್ತೀನಿ. ಈ sprinkler ಜೊತೆಯಲ್ಲಿ, ಈ ಅಡಿಕೆ ಬೆಳೆ ಜೊತೆಯಲ್ಲಿ ನೀವು ಇನ್ನೂ ಬೇಕಾದ್ರೆ ಮಿಶ್ರ ಬೆಳೆ ಬೆಳ್ಕೊಬೋದು. ಮಿಶ್ರ ಬೆಳೆ ಬೆಳ್ಕೊಳ್ಳೋದ್ರಿಂದ ಒಳ್ಳೆ ಅನುಕೂಲ, ಒಳ್ಳೆ ಲಾಭನೂ ಸಿಗುತ್ತೆ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನಾನೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ತೋರಿಸ್ತೀನಿ ನೋಡಿ. ನೋಡಿ ಯಾವ ಥರ ಈ sprinkler ಕೆಲಸ ಮಾಡುತ್ತೆ ಅನ್ನೋದು ನೀಟಾಗಿ ತೋರಿಸ್ಕೊಂಡು ನಿಮಗೆಲ್ಲ ತೋರಿಸ್ತೀನಿ. ಹಾಗೆ ಮುಂದೆ ಸುಮಾರು ಒಂದು 5 ಹಾಕವ್ರೆ, 5 sprinkler ಹಾಕವ್ರೆ ಇದೇ ಥರ. ಎಷ್ಟು ಅಡಿಗೆ, ಒಂದು 20ರಿಂದ 30 ಅಡಿಗೆ 5 ಹಾಕವ್ರೆ. ಎಲ್ಲ ಇದೇ ಥರನೇ ಸ್ಪ್ರಿಂಕ್ಲರ್ನ ರೆಡಿ ಮಾಡಿ ಎಲ್ಲ ಅಳವಡಿಕೆ ಮಾಡಿದ್ದಾರೆ. ಈ ತೋಟದಲ್ಲಿ ಕಾಫಿ ಗಿಡಗಳಿದ್ದಾವೆ, ಮತ್ತು ಮೆಣಸಿನ ಗಿಡ ಇದೆ ನೋಡಿ. ಕಾಫಿ ಗಿಡಕ್ಕೂ ನೋಡಿ, ಕಾಫಿ ಗಿಡನೂ ಇದೆ ಆಯಿತಾ. ಇಲ್ಲಿ ಮಾವಿನ ಮರಗಳಿದ್ದಾವೆ ನೋಡಿ. ಸ್ಪ್ರಿಂಕ್ಲರು ಎಷ್ಟು ದೂರ ಹೊಡಿತದೆ ಅಂದರೆ ಸರೌಂಡು 10 ಫೀಟ್, 10 ಅಡಿ, 10 ಅಡಿ ಹೊಡಿತದೆ. ಈ ತೋಟದಲ್ಲಿ ಎಲ್ಲ ಥರದ್ದು ಅಂದರೆ ಮಿಶ್ರ ಬೆಳೆ, ಕಾಫಿ ಗಿಡ, ಮೆಣಸಿನ ಗಿಡ ನೋಡಿ, ಮೆಣಸಿನ ಗಿಡನೂ ಇದೆ ನೋಡಿ. ಹೇಳ್ರಿ, ಮೆಣಸಿನ ಗಿಡನೂ ಹಾಕಿದ್ದಾರೆ. ನೀರು ಅವಶ್ಯಕತೆ ಇರಬೇಕು ಮೇಯ್ನು ನೀರು ಅವಶ್ಯಕತೆ ಇದ್ದಷ್ಟು ಯಾವ ಥರ ಬೇಕಾದ್ರೂ ಮಿಶ್ರ ಬೆಳೆ ಬೆಳಿಬೋದು. ಹಾಗೆ ರೈತರಿಗೆಲ್ಲ ಇದೊಂದು ಮಾದರಿ ತೋಟವಾಗಬೇಕು ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಯಜಮಾನ್ರೆಲ್ಲ ತೊಗೊಂಬಂದಿಕ್ಕಾರೆ ಕಾಫಿ ಗಿಡ, ಮೆಣಸಿನ ಗಿಡ ಎಲ್ಲ ಎಲ್ಲ ಚೆನ್ನಾಗಿ ನೆನೀತಾ ಇದ್ದಾವೆ. ಮತ್ತು ರೈತರಿಗೆ ರೈತರ ಕಷ್ಟ ರೈತರಿಗೆ ಗೊತ್ತಾಗೋದು, ಅದನ್ನೇ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರನೇ ಸುಮಾರು ಒಂದು ಫುಲ್ಲು ತೋಟ ಎಷ್ಟಿದೆ ಅಷ್ಟೂ ಹಂಗೆ ಮಾಡಿದ್ದಾರೆ. ನೋಡ್ಕೊಂಡು ಬನ್ನಿ ಒಂದು ಕಡೆಯಿಂದ ನೋಡಿ, ನೀರು ಎಷ್ಟು ಚೆನ್ನಾಗಿ ಮಳೆ ಬಿದ್ದಂಗೆ ಬೀಳ್ತದೆ. ಸಖತ್ತಾಗಿ ತೋಟಕ್ಕೆಲ್ಲ ಒಳ್ಳೆ ನೀರಾಗುತ್ತೆ. ನಿಮಗೆ ಯಾರಾದರೂ ಏನಾದರೂ ಮಾಹಿತಿ ಬೇಕಾಗಿದ್ದಲ್ಲಿ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಆಯಿತಾ. ನಿಮಗೆ ಎಲ್ಲ ಥರದ ಸವಿರವಾದ ಉತ್ತರಗಳನ್ನು ತೋರಿಸ್ತಾನೆ, ಮತ್ತು ನಿಮ್ಮ ಕೇಳುಗರ ಕ್ವಶನ್ಗೆ ನಾನು ಉತ್ತರ ಕೊಡ್ತೇನೆ. ನಿಮ್ಗೇನೇ ಯಾವುದೇ ಥರದ ಸಹಾಯವಾದಲ್ಲಿನೂ ಈ dripirrigation ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಇಷ್ಟು ಹೇಳಿ ನನ್ನ ಈ ಎರಡು ಮಾತುಗಳು ಮುಗಿಸ್ತಾ ಈ ವಿಡಿಯೋ ಕೊನೆ ಮಾಡ್ತಾಯಿದ್ದೀನಿ. ತುಂಬ ಧನ್ಯವಾದಗಳು ಸ್ನೇಹಿತರೆ.